ಹಾಯ್, ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthilifestyle Kannada vlogs. ಈ ವ್ಲಾಗಲ್ಲಿ 2-3 ದಿನದ ವ್ಲಾಗ್ನ ಇನ್ಕ್ಲೂಡ್ ಮಾಡಿದ್ದೀನಿ. ಪರ್ಯಾಯ ಆಗಿ ಇನ್ನೊಂದು ದಿನ ಸಂಜೆ ಎಲ್ಲರನ್ನೂ ಶ್ರೀಕೃಷ್ಣ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಕೃಷ್ಣ ಮಠದ ಕಡೆ ಹೊರಟ್ವಿ. ಹಾಗೆ ನಮ್ಮ ಮಗ ಡೈರೆಕ್ಷನ್ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದ, ಹಿಂಗೆ ಹೋಗಬೇಕು ಹಂಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಸುಮಾರು ಸಲ ಅವನು ದೇವಸ್ಥಾನಕ್ಕೆ ಹೋಗಿದ್ದಾನಲ್ಲ, ಹಾಗಾಗಿ ಅವನಿಗೆ ರೂಟ್ ಚೆನ್ನಾಗಿ ಗೊತ್ತು. ಹಾಗೆ ನನ್ನ ಮಕ್ಕಳಿಬ್ಬರು ಕೈ ಕೈ ಇಟ್ಕೊಂಡು ಓಡಾಡೋದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾಯಿತ್ತು. ಅಣ್ಣಂಗೆ ತಂಗಿ ಕಂಡ್ರೆ ತುಂಬಾ ಪ್ರೀತಿ, ಹಾಗೆ ತಂಗಿನೂ ಅಷ್ಟೇ ಅಣ್ಣನ ತುಂಬಾ ಪ್ರೀತಿ ಮಾಡ್ತಾಳೆ, ಕೇರ್ ಮಾಡ್ತಾಳೆ. ಹಾಗೆ ನಾನು ಸುಮಾರು ದಿವಸದಿಂದ ಈ ದೋಸೆ ಕಲ್ಲನ್ನ ಹುಡುಕ್ತಾ ಇದ್ದೆ. ಪಡ್ಡು ಕಲ್ಲು, ದೋಸೆ ಕಲ್ಲು ಇಲ್ಲಿ ಇಟ್ಕೊಂಡಿದ್ರು. ನಾವು ದೇವರ ದರ್ಶನ ಮಾಡಿಕೊಂಡು ವಾಪಸ್ ಬರಬೇಕಾದ್ರೆ ತೊಗೊಂಡೋಗೋಣ ಅಂತಂದ್ಬಿಟ್ಟು ಹಾಗೆ ನೋಡ್ಕೊಂಡು ಹೋದ್ವಿ, ದೇವ್ರ ದರ್ಶನ ಮಾಡೋಣ ಅಂತಂದ್ಬಿಟ್ಟು. ತುಂಬಾ ರಶ್ ಇತ್ತು. ದೇವ್ರ ದರ್ಶನ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದು ಅಲ್ಲದೆ ಅಜ್ಜಿಯವ್ರಿಗೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಕಾಲು ನೋವಾಗುತ್ತಲ್ಲ. ಇಲ್ಲೇ ಕನಕನ ಕಿಂಡಿಯಿಂದ ದೇವ್ರ ದರ್ಶನ ಮಾಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ಬಂದ್ವಿ. ಸುಮಾರು ಜನ ಅಲ್ಲೇ ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ರು. ಹಾಗಾಗಿ ನಾವು ಕೂಡ ಅಲ್ಲೇ ದರ್ಶನ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಅಲ್ಲಿ ದೇವರ ದರ್ಶನ ಮಾಡ್ಕೊಂಬಂದರೂ ನಮ್ಮಮ್ಮಂಗೆ ಸಮಾಧಾನನೇ ಆಗಲಿಲ್ಲ. ಅಷ್ಟು ದೂರದಿಂದ ಬಂದುಬಿಟ್ಟು ದೇವ್ರ ದರ್ಶನ ಮಾಡದೆ ಹೇಗೆ ಹೋಗೋದು ಅಂತಂದರು. ಹಾಗೆ ನಮ್ಮ ಅಜ್ಜಿ ಕೂಡ ಇದೆ ಫಸ್ಟ್ ಇಲ್ಲಿ ಬಂದಿರೋದು, ಅವ್ರಿಗೂ ಕೂಡ ದೇವ್ರ ದರ್ಶನ ಮಾಡಬೇಕು ಅಂತ ಇತ್ತು. ಹಾಗಾಗಿ ಅವ್ರಿಗೂ ಕೂಡ ಮಾಡ್ಸೋಣ, ರಶ್ ಇದ್ರೂ ಪರವಾಗಿಲ್ಲ, ಬೇಗ ಮೂವ್ ಆಗುತ್ತೆ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋದರು. ಇದು ಸ್ವಾಮೀಜಿಯವರು ನೈಟು ಪಲ್ಲಕ್ಕಿ ಉತ್ಸವ ಬಂದಿತ್ತಲ್ಲ, ಅದನ್ನ ದೇವಸ್ಥಾನದ ಎದುರುಗಡೆಗೆ ನಿಲ್ಲಿಸಿದ್ರು. ದೇವಸ್ಥಾನ ಅಷ್ಟೇ ಫ್ಲವರ್ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆಯೇ ನಾವು ಆ ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತಂದ್ಬಿಟ್ಟು ಹೋದ್ವಿ. ಅಷ್ಟೊಂದೇನು ರಶ್ ಇರಲಿಲ್ಲ, ಸ್ವಲ್ಪ ರಶ್ ಇತ್ತು. ಬೇಗ ಬೇಗ ಮೂವ್ ಆಗುತ್ತೆ ಅಂತಂದ್ಬಿಟ್ಟು. ಶ್ರೀ ಕೃಷ್ಣ ದೇವರ ವಿಗ್ರಹನ ಈ ಕಲ್ಯಾಣಿಲಿ ನೈಟ್ ಟೈಮಲ್ಲಿ ತೆಪ್ಪದಲ್ಲಿ ಕರ್ಕೊಬರ್ತಾರೆ. ಅದು ಲೈಟಿಂಗ್ಸ್ ಏನೂ ಇರಲ್ಲ, ಬರೀ ದೀಪದ ಬೆಳಕಲ್ಲಿ ಮಾತ್ರ. ಆ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋದೇ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ದೇವ್ರ ದರ್ಶನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎತ್ತಿದ್ಲು, ಅವ್ರ ಅಜ್ಜಿ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ನಗಾಡ್ಕೊಂಡಿದ್ಲು. ಆನಂತರ ನಾವು ಕೂಡ ಪುತ್ತಿಗೆ ಮಠದ ಕಡೆ ಹೊರಟ್ವಿ. ಅಂದರೆ ಇವಾಗ ಏನು ಅಧಿಕಾರಕ್ಕೆ ಬಂದಿದೆಯೋ ಆ ಮಠನ ನೋಡೋಣ ಅಂತ ಹೊರಟ್ವಿ. ತುಂಬಾ ಚೆನ್ನಾಗಿ ಶೃಂಗಾರನ ಮಾಡಿದರು ಮಠನ. ಹಾಗೆ ಲೈಟಿಂಗ್ ಡೆಕೋರೇಷನ್ ಅಂತೂ ಸೂಪರಾಗಿತ್ತು. ಹಾಗೆ ಮಠದ ಒಳಗೆ ಹೋಗ್ಬಿಟ್ಟು ಬರೋಣ, ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡ್ಕೊಬರೋಣ ಅಂತ ಹೊರಟ್ವಿ. ಯಾವ ಕಡೆ ನೋಡಿದ್ರು ಸಿಕ್ಕಾಪಟ್ಟೆ ಜನ ಶಾಪಿಂಗ್ ಮಾಡೋರು, ವಿಡಿಯೋ ಮಾಡ್ಕೊಳ್ಳೋರು ಈ ಥರ. ಹಾಗೆ ನಮ್ಮಮ್ಮ ಅದ್ರ ಮಧ್ಯೆ ಮೊಮ್ಮಕ್ಕಳಿಗೋಸ್ಕರ ಶಾಪಿಂಗ್ನ ಮಾಡ್ತಾಯಿತ್ತು. ಮಠದ ಒಳಗೂ ಕೂಡ ಬಂದು ಈ ರೀತಿ ಡೆಕೋರೇಷನ್ನ ಮಾಡಿದರು. ಹಾಗೆ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದರು ಮಠನ.
ಈ ಮಠ ಬಂದ್ಬಿಟ್ಟು 4ನೇ ಸಲ ಅಧಿಕಾರಕ್ಕೆ ಬಂದಿರೋದು, ಅಂದರೆ ಚತುರ್ಥ ಬಾರಿ ಅಧಿಕಾರಕ್ಕೆ ಬಂದಿರೋದಂತೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಫೈಟಿಂಗ್ ನಡೀತಾ ಇತ್ತಂತೆ ಅಧಿಕಾರಕ್ಕೋಸ್ಕರ, ಹೈಕೋರ್ಟಿಂದ ತೀರ್ಪಾಗಿರೋದು ಅಂತ ಹೇಳ್ತಾಯಿದ್ರು. 2 ವರ್ಷಕ್ಕೊಂದ್ಸಲಿ ಒಂದು ಮಠ ಅಧಿಕಾರಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು. ಸೊ 8 ಮಠ ಇದೆಯಲ್ಲ, 8 ಮಠನೂ ಕೂಡ 2 ವರ್ಷಕ್ಕೊಂದು ಮಠ ಅಧಿಕಾರಕ್ಕೆ ಬರುತ್ತೆ. ಸೊ ಎಲ್ಲ ರೌಂಡ್ ಹಾಕ್ಕೊಂಬಂದರೆ ಇದು 4ನೇ ಸಲ ಅಧಿಕಾರಕ್ಕೆ ಬರ್ತಾ ಇರೋದು ಅಂತ. ಈ ಮಠದವರು ವಿದೇಶಕ್ಕೆಲ್ಲ ಹೋಗಿ ದೇವರ ಪ್ರಚಾರ ಮಾಡ್ಕೊಂಬಂದಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಇವರ ಅವರ ಮಧ್ಯೆ ಜಗಳಗಳು, ಯಾಕೆಂತಂದರೆ ಸಮುದ್ರ ದಾಟಿ ಬೇರೆ ಹೋದರೆ, ಅಂದರೆ ವಿದೇಶಕ್ಕೆಲ್ಲ ಹೋದರೆ ಶ್ರೀಕೃಷ್ಣ ದೇವ್ರನ್ನ ಪೂಜೆನೂ ಮಾಡೋಂಗಿಲ್ಲ, ಆ ದೇವ್ರನ್ನ ಮುಟ್ಟಂಗೂ ಇಲ್ಲ ಅಂತ ಆ ಥರ ಎಲ್ಲ ಇದೆ. ಇವಾಗೂ ಕೂಡ ಇವರು ಪೂಜೆ ಮಾಡೋದೇ ಆಗಲಿ, ದೇವ್ರನ್ನ ಮುಟ್ಟೋದೇ ಆಗಲಿ, ಅಭಿಷೇಕ ಮಾಡೋದೇ ಆಗಲಿ, ಆ ಥರ ಎಲ್ಲ ಏನೂ ನಡೆಯಲ್ಲ. ಇವರ ಅಧಿಕಾರ ಅಂದರೆ ಮುಂದಾಳತ್ವ ವಹಿಸ್ತಾರೆ, ಬೇರೆಯವರು ಪೂಜೆ ಮಾಡೋದು, ಹೂವು ಹಾಕೋದು ಆ ಥರ ಎಲ್ಲ ಮಾಡ್ತಾರೆ. ಹಾಗೆಯೇ ಆ ಮಠ ಎಲ್ಲ ವಿಸಿಟ್ ಮಾಡ್ಕೊಂಡು ಬಂದಾದಮೇಲೆ ಆಚೆಗಡೆ ಈ ರೀತಿ ಮಣಿಸರ ಕೂಡ ಮಾರ್ತಾಯಿದ್ರು. ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಮಗಳಿಗೆ ಲಂಗ ಬ್ಲೌಸೆಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಅಂತ ಬಿಟ್ಟು ನಾನು ಕೂಡ ಒಂದು ತಗೊಂಡೆ. ಹಾಗೆ ನಮ್ಮ ಅಜ್ಜಿ ಕೂಡ ಅವ್ರ ಮೊಮ್ಮಗಳಿಗೆ ಒಂದು ತಗೊಂಡ್ರು. ಜಾತ್ರೆಗಳಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಅದರಲ್ಲೂ ನಮಗಿಂತ ನಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಶಾಪಿಂಗ್ ಮಾಡೋದು ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅದರಲ್ಲೂ ಏನಾದರೂ ಸ್ಪೆಷಲಾಗಿ ನಮಗೆ ಕಾಣಿಸಿದ್ರೆ ಅದು ನಮ್ಮ ಮಕ್ಕಳಿಗೆ ಸೂಟಬಲ್ ಆಗುತ್ತೆ ಅಂತ ಇದ್ದರೆ ಅದನ್ನ ಫಸ್ಟ್ ನಾವು ಪರ್ಚೇಸ್ ಮಾಡಿಬಿಡ್ತೀವಿ. ಹಾಗೆ ಆ ಸರ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹಾಗೆ ರೌಂಡ್ ಆಫ್ ಮಾಡ್ಕೊಂಡು ಬಂದ್ವಿ. ನಾನು ಟಾಯ್ಸ್ ಎಲ್ಲ ಏನೂ ಕೊಡಿಸ್ಲಿಲ್ಲ, ಯಾಕೆಂದರೆ ತುಂಬಾ ಟಾಯ್ಸ್ ಇದೆ, ಸುಮ್ಮನೆ ಏನಕ್ಕೆ ಇನ್ವೆಸ್ಟ್ ಮಾಡೋದು, ಅದಕ್ಕೆ ಡೆಡ್ ಇನ್ವೆಸ್ಟ್ಮೆಂಟು. ಒಂದೆರಡು ದಿನ ಆಟ ಆಡ್ತಾರೆ, ಮತ್ತು ತೊಗೊಂಡೋಗಿ ಅದನ್ನ ಒಂದು ಚೀಲಕ್ಕೆ ತುಂಬಿರ್ತಾರೆ, ಆಟ ಆಡೋದಿಲ್ಲ ಏನಿಲ್ಲ. ಸೊ ಇದನ್ನೂ ಒಂದು ತೊಗೋಬೇಕು ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾಯಿದ್ರು, ಹಾಗೆ ಬಿಟ್ಟು ಬಂದ್ವಿ. ಹಾಗೆ ನಾವು ಮುಂದೆ ಬಂದ್ವಿ, ನಮ್ಮಪ್ಪ ಸ್ವಲ್ಪ ಹಿಂದೆ ಉಳ್ಕೊಂಬಿಟ್ರು, ಕಳೆದೋಗ್ಬಿಟ್ಟಿದ್ರು ನಮ್ಮಪ್ಪ. ಹಾಗೆ ನನ್ನ ಹಸ್ಬೆಂಡ್ ಬಂದರು, ಅಷ್ಟೊತ್ತಿಗೆ ಕೆಲಸನ ಮುಗಿಸ್ಕೊಂಡು ಅವರು ಹೋಗಿ ನಮ್ಮಪ್ಪನ ಹುಡ್ಕೊಂಡು ಕರ್ಕೊಂಡು ಬಂದರು. ಹಾಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮಂಗಳಾರತಿ ಕೂಡ ಆಗ್ತಾಯಿತ್ತು, ಅಂದರೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಆ ಟೈಮಲ್ಲಿ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ. ಶ್ರೀಕೃಷ್ಣ ಮಠ ಅಂತೂ ಲೈಟಿಂಗ್ಸ್ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆ ನಾವು ದರ್ಶನ ಎಲ್ಲ ಮಾಡಿಕೊಂಡು ಊಟಕ್ಕೆ ಹೊರಟ್ವಿ. ಊಟದಲ್ಲೂ ಅಷ್ಟೇ ತುಂಬಾ ಕ್ಯೂ ಇತ್ತು. ಹಾಗೆ ನನ್ನ ಹಸ್ಬೆಂಡ್ಗೆ ಗೊತ್ತಿರೋ ಒಂದು ದಾರಿ ಇತ್ತು, ಆ ದಾರೀಲಿ ಹೋಗಿಬಿಟ್ಟು ಬೇಗ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಬರಬೇಕಾದ್ರೆ ಈ ಥರ ರಾಕೆಟ್, ಫ್ಲವರ್ ಪಾಟು ಈ ಥರ ಎಲ್ಲ ಹೊಡಿತಾಯಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಆ ಕತ್ತಲಲ್ಲಿ. ಹಾಗೆ ಮನೆಗೆ ಬಂದ ತಕ್ಷಣ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಕೂತ್ಕೊಂಡು ಇಸ್ಕಿದ ಬೇಳೆನ ಇಸುಕ್ತಾಯಿದ್ರು.
ಬೆಳಗ್ಗೆನೇ ನೆನೆಸಿದ್ದೆ. ನೆಕ್ಸ್ಟ್ ಡೇ ದೋಸೆ ಮಾಡಿಬಿಟ್ಟು ಸಾಂಬಾರು ಮಾಡೋಣ, ಇಸ್ಕಿದ ಬೇಳೆ ಸಾಂಬಾರು ಅಂತಂದ್ಬಿಟ್ಟು. ನಮ್ಮಮ್ಮ ಬೇಗ ಬೇಗ ಇಸಕ್ತಾರೆ, ಅವ್ರಿಗೆ ರೂಢಿ ಇದೆ, ಹಾಗಾಗಿ ಅವರು ನಾನು ಬೇಗ ಇಸ್ಕೊಡ್ತೀನಿ, ಟೆನ್ಷನ್ ಮಾಡ್ಕೊಬೇಡ ಬಿಡು ಅಂತ ಹೇಳಿದರು. ಹಾಗೆ ಈ ನೆಕ್ಸ್ಟ್ ಡೇ ನನ್ನ ಮಗನ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು. ಅವನು ಕೂಡ ಡ್ಯಾನ್ಸ್ ಕಾಂಪಿಟೇಷನಲ್ಲಿದ್ದ. ಹಾಗೆ ನನ್ನ ಹಸ್ಬೆಂಡು ನಾನು ಬರೋಕ್ಕಾಗಲ್ಲ, ನನಗೆ ಕೆಲಸ ಇದೆ, ನೀವೇ ಹೋಗಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ನಮ್ಮಮ್ಮ ಹೋದ್ವಿ. ನಮ್ಮಮ್ಮನಿಗೂ ಮೊಮ್ಮಗನ ಸ್ಕೂಲ್ ನೋಡ್ದಂಗೆ ಆಗುತ್ತೆ, ಅವರು ಯಾವಾಗಲೂ ಹೇಳ್ತಾಯಿದ್ರು ನೋಡಬೇಕು ಅಂತಂದ್ಬಿಟ್ಟು. ಅವ್ರಿಗೂ ಕೆಲವೊಂದು ಸಣ್ಣ ಪುಟ್ಟ ಆಸೆ ಇರುತ್ತೆ ಅಲ್ವಾ, ಮೊಮ್ಮಕ್ಕಳು ಹೇಗೆ ಓದ್ತಾರೆ, ಅವ್ರ ಸ್ಕೂಲ್ ಯಾವ ರೀತಿ ಇರುತ್ತೆ, ಏನು ಅಂತಂದ್ಬಿಟ್ಟು ಹಾಗೆ ಕರ್ಕೊಂಡೋಗಿದ್ದೆ. ನಮ್ಮ ಅಪ್ಪನಿಗೂ ಕೂಡ ತುಂಬ ಆಸೆ ಇತ್ತು. ಆದರೆ ನನ್ನ ಮಗಳಿದ್ಲಲ್ಲ, ನನ್ನ ಮಗಳನ್ನ ನಮ್ಮ ಅಪ್ಪನ ಹತ್ರ ಬಿಟ್ಬಿಟ್ಟು ನಾನು ಮತ್ತು ನಮ್ಮಮ್ಮ ಬಂದ್ವಿ. ಪುಟ್ಟ ಪುಟ್ಟ ಮಕ್ಕಳು ಡ್ಯಾನ್ಸ್ ಮಾಡೋದು ಎಷ್ಟು ಕ್ಯೂಟಾಗಿ ಅಂತ ಅನ್ನಿಸ್ತಾ ಇತ್ತು. ಅದು ಪ್ಲೇ ಸ್ಕೂಲ್ ಮಕ್ಕಳು, LKG UKG ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡೋದೇ ಒಂಥರ ಚೆಂದ. ಹಾಗೆ ಸ್ಪೋರ್ಟ್ಸ್ ಡೇ ಅಲ್ವಾ, ಸ್ಪೋರ್ಟ್ಸ್ ಎಲ್ಲ ಮೊದಲೇ ಆಡಿಸಿದ್ರು. ಫೈನಲಿಗೆ ಯಾರು ಬಂದಿರ್ತಾರೋ ಅವ್ರನ್ನ ಆಡಿಸಿ ಅವತ್ತು ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಹಾಗೆ ನನ್ನ ಮಗಂದು ಲಾಸ್ಟಲ್ಲಿತ್ತು ಡ್ಯಾನ್ಸು. ಮೊದಲು ಸ್ಪೋರ್ಟ್ಸ್ ಇತ್ತು, ಆನಂತರ ಲಾಸ್ಟಲ್ಲಿ ಡ್ಯಾನ್ಸ್ ಇತ್ತು. ರಿಪಬ್ಲಿಕ್ ಡೇ ಇತ್ತು ನೆಕ್ಸ್ಟ್ ಡೇ, ಅದರ ರಿಲೇಟೆಡಾಗಿ ಒಂದು ಸಾಂಗ್ಗೆ ಡ್ಯಾನ್ಸ್ ಮಾಡ್ದ. ಹಾಗೆ ಅವನ್ನ ನಾವು ಬರಬೇಕಾದ್ರೆ ರಿಕ್ವೆಸ್ಟ್ ಮಾಡಿ ಅವರ ಪ್ರಿನ್ಸಿಪಲ್ ಹತ್ರ ಕರ್ಕೊಂಬಂದ್ವಿ. ಬಸ್ ಇರುತ್ತೆ ನಾರ್ಮಲಾಗಿ, ನಾವು ಅವತ್ತು ರಿಕ್ವೆಸ್ಟ್ ಮಾಡಿ ನಾವು ಹೋಗಿದ್ವಲ್ಲ, ಹಾಗಾಗಿ ನಮ್ಮ ಜೊತೆನೇ ಕರ್ಕೊಂಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಅಜ್ಜಿ ಅಮ್ಮ ಎಲ್ಲ ಬಂದಿದ್ರಲ್ಲ ಮನೆಗೆ, ಏನೂ ಸ್ಪೆಷಲ್ ಮಾಡಿರಲಿಲ್ಲ, ನಾನ್ ವೆಜ್ ಮಾಡೋಂಗಿರಲಿಲ್ಲ ಮನೇಲಿ. ಹಾಗಾಗಿ ಕಾಯಿ ಹೋಳಿಗೆ ಮಾಡೋಣ ಅಂತಂದ್ಬಿಟ್ಟು ಒಂದೆರಡು ಕಾಯಿ ಆಗುವಷ್ಟು ಕಾಯಿ ತುರಿನ ತುರಿದು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಹುರ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಅದಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ, ಅದ್ರ ಜೊತೆಗೆ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಹಾಗೆ ಬೆಲ್ಲ ಕೂಡ ಪಾಕ ಮಾಡೋದಕ್ಕೆ ಅಂತ ಇಟ್ಕೊಂಡೆ. ಈ ಕಡೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಗೆಡ್ಡೆ ಆಗೋಷ್ಟು ಈರುಳ್ಳಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಫ್ರೈ ಮಾಡೋದಕ್ಕೆ ಅಂತ ಬಾಣಲೀಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಕಾಯಿ ತುರಿ ಹಾಗೆ ಕಡಲೆ ಬೀಜ ಎರಡೂ ಕೂಡ ತಣ್ಣಗಾಗೋಕ್ಕೆ ಅಂತ ಇಟ್ಟಿದ್ದೆ. ಕಡಲೆ ಬೀಜನೂ ಕೂಡ ಸಿಪ್ಪೆ ಎಲ್ಲ ತಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ, ಪೌಡ್ರು ಮಾಡ್ಕೋಬೇಕು. ಹಾಗೆ ಕಾಯಿ ತುರಿಗೆ ಒಂದು 2 ಏಲಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟರೆ ಸಿಪ್ಪೆನ ಆರಾಮಾಗಿ ಈ ರೀತಿ ತಕ್ಕೋಬೋದು. ಇಷ್ಟು ಪೌಡರ್ನ ಮಾಡಿಟ್ಕೊಂಡಿದ್ದೀನಿ ಕಡಲೆ ಬೀಜದ್ದು. ಅದನ್ನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಹಾಗೆ ಕಾಯಿನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ತಾ ಇದ್ದೀನಿ. ಅಂದರೆ ಜಾಸ್ತಿ ತರಿ ತರಿ ಇದ್ದರೆ ಒಬ್ಬಟ್ಟು ತಟ್ಟಕ್ಕೆ ಬರಲ್ಲ, ಹಾಗಾಗಿ. ಹಾಗೆ ಇಲ್ಲಿ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರೋ ಬೇಳೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹುರ್ಕೊಂಡಿದ್ನಲ್ಲ ಅದು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕಾಯಿ ತುರಿ, 1 ಸ್ಪೂನ್ ಆಗೋಷ್ಟು ಜೀರಿಗೆ, ಹುಣಸೆಹಣ್ಣು, ಒಂದು ಕಾಲು ಸ್ಪೂನ್ ಕಡಲೆಬೇಳೆ, ಕಾಲು ಸ್ಪೂನ್ ಉದ್ದಿನಬೇಳೆ, ಕಾಲು ಸ್ಪೂನ್ ತೊಗರಿಬೇಳೆ ಎಷ್ಟನ್ನು ಹುರ್ಕೊಂಡಿದ್ದೆ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹುರ್ಕೊಂಡು ಹಾಕ್ಕೊಂಡಿದ್ದೆ. ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡೆ. ಹಾಗೆ ಒಂದು ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಂದು 3-4 ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಗುಂಟೂರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಒಗ್ಗರಣೆಗೆ ಹಾಕ್ಕೊಂಡೆ. ಇದನ್ನೆಲ್ಲ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು, ಸೀದೋಗ್ಬಿಟ್ರೆ ಚೆನ್ನಾಗಾಗಲ್ಲ. ನಾವು ಬೇಳೆ ಒಬ್ಬಟ್ಟು ಮಾಡಿದ್ರೆ ಸಾಂಬಾರಿಗೆ ಅಷ್ಟು ಟೆನ್ಷನ್ ಇರೋದಿಲ್ಲ. ಬೇಳೆ ಬೇಯಿಸಿದ ನೀರಿರುತ್ತಲ್ಲ, ಅದರಲ್ಲೇ ನಾವು ಸಾಂಬಾರನ್ನ ಮಾಡ್ಬೋದು. kaayiobbattu ಮಾಡಿದ್ರೆ ಸ್ವಲ್ಪ ಟೆನ್ಷನ್. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಅದು ರಸ ಏನಿರುತ್ತೆ ಅದಕ್ಕೆ ಇವಾಗ ನಾರ್ಮಲಾಗಿ ಒಬ್ಬಟ್ಟು ಸಾಂಬಾರು ಹೆಂಗೆ ಮಾಡ್ತೀನೋ ಅದೇ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಒಬ್ಬಟ್ಟಿನ ಸಾಂಬಾರು ಅಂತಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮೊದಲೆಲ್ಲ ನಮಗೆ ಯುಗಾದಿ ಹಬ್ಬದ ಟೈಮಲ್ಲಿ ನಮ್ಮಮ್ಮ ಒಬ್ಬಟ್ಟು ಮಾಡ್ತಾಯಿದ್ರಲ್ಲ ಮದುವೆ ಮುಂಚೆ, ಆವಾಗಂತೂ ನಮ್ಮಮ್ಮ ದೊಡ್ಡ ತಪ್ಪಲೆ ತುಂಬ ಮಾಡಿಟ್ಬಿಟ್ಟೋರು. ಅಂದರೆ ಒಂದು ವಾರಕ್ಕಾಗೋಷ್ಟು ನಾವು ಮಾಡಿಸ್ಕೊಳ್ತಾಯಿದ್ವಿ. ನನ್ನ ತಂಗಿ ಅಂತೂ ಜಾಸ್ತಿ ಮಾಡಮ್ಮ ಜಾಸ್ತಿ ಮಾಡಮ್ಮ ಅಂತ ಕೇಳಿ ಮಾಡಿಸ್ಕೊಳ್ತಾಯಿದ್ಲು. ನಮ್ಮಪ್ಪ ಅಂತೂ ಊಟ ಮಾಡ್ಬೇಕಾದ್ರೆ ಅವಳನ್ನ ಕೇಳ್ತಾಯಿದ್ರು, ನೀನು ಅನ್ನಕ್ಕೆ ಸಾಂಬಾರು ಹಾಕೊಂಡು ಊಟ ಮಾಡ್ತಾಯಿದ್ದಿಲ್ಲ, ಸಾಂಬಾರಿಗೆ ಅನ್ನ ಹಾಕೊಂಡು ಊಟ ಮಾಡ್ತಾಯಿದ್ದೀಯ, ಗೊತ್ತಾಗ್ತಾಯಿಲ್ಲ ಅಂತಂದ್ಬಿಟ್ಟು. ಅಷ್ಟೊಂದು ಇಷ್ಟ ಅವಳಿಗೆ. ಅದರಲ್ಲೂ ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು ಸಾಂಬಾರು. ನಾನು ತಕ್ಕ ಮಟ್ಟಿಗೆ <laughs> ಮಾಡ್ತೀನಿ. ಇವಾಗ ಮಸಾಲೆ ಏನು ರುಬ್ಕೊಂಡಿದ್ವೋ ಅದನ್ನ ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡಿದೆ, ಒಬ್ಬಟ್ಟು ಸಾಂಬಾರಲ್ವ, ಇದ್ದರೆ ಅದನ್ನ ಬಿಸಿ ಮಾಡ್ಕೊಂಡು ಇಟ್ಟಷ್ಟು ಇನ್ನೂ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಅಂದರೆ ಕುದ್ದು ಕುದ್ದು ಅದೊಂದು ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಅವಾಗ ಇನ್ನೂ ಚೆನ್ನಾಗಂತ ಅನಿಸುತ್ತೆ. ನೀರೆಲ್ಲ ಹಾಕ್ಕೊಂಡು ಹಾಗೆ ಉಪ್ಪು ಖಾರ ಎಲ್ಲ ನೋಡಿಕೊಂಡೆ, ಎಲ್ಲ ಪರ್ಫೆಕ್ಟಾಗಿತ್ತು. ನಮ್ಮಮ್ಮ ಊರಿಂದ ಬಂದಾಗಲಿಂದ ನಮ್ಮಮ್ಮನ ಹತ್ರನೇ ಅಡುಗೆ ಮಾಡಿಸ್ತಾ ಇದ್ದೀನಿ. ನನಗಂತೂ ಅಡುಗೆ ಮಾಡಿ ಮಾಡಿ ಬೇಜಾರಾಗೋಗ್ಬಿಟ್ಟಿತ್ತು. ನಮ್ಮಮ್ಮ ಪಾಪ ಬಂದಾಗಲಿಂದ ನಾನೇ ಮಾಡ್ತೀನಿ ಬಿಡು ಅಂತಂದ್ಬಿಟ್ಟು ಮಾಡ್ತಾಯಿದ್ರು. ಪಾಪ ಅವ್ರು ಅಲ್ಲೂ ಮಾಡ್ತಾರೆ, ಇಲ್ಲಿ ಬಂದಾಗ ಇವಳಿಗೆ ಸಾಕಾಗಿರುತ್ತೆ ಅಂತಂದ್ಬಿಟ್ಟು ಇಲ್ಲೂ ಅರ್ಥ ಮಾಡ್ಕೊಂಡು ಮಾಡ್ತಾರೆ. ಅಮ್ಮಂದರು ಬಂದರೆ ನಮಗೇನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಅಡುಗೆ ಮಾಡಿಸ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು ಅಂತಂದ್ಬಿಟ್ಟು. ಆದರೆ ಒಬ್ಬಟ್ಟು ಮಾಡೋ ದಿನ ಮಾತ್ರ ನಾನೇ ಎಲ್ಲನೂ ಮಾಡಿದೆ. ಆದರೆ ಲಾಸ್ಟಲ್ಲಿ ಒಬ್ಬಟ್ಟು ಮಾಡೋಂಥ ಟೈಮಲ್ಲಿ ನಮ್ಮಮ್ಮ ಬಂದು ಒಬ್ಬಟ್ಟನ್ನ ತಟ್ಕೊಟ್ರು. ಹಾಗೆ ನಾನು ಕಾಯಿ ಕಡಲೆ ಬೀಜ ಎಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಬೆಲ್ಲ ಪಾಕ ಕೂಡ ಕಾಯಿಸಿಟ್ಕೊಂಡಿದ್ನಲ್ಲ, ಆ ಪಾಕ ಕೂಡ ಆ್ಯಡ್ ಮಾಡ್ಕೊಂಡು ಇವಾಗ ಉಂಡೆ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನನಗೆ ಕಾಯಿ ಒಬ್ಬಟ್ಟಿಗಿಂತ ಬೇಳೆ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಬೇಳೆ ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೂ ಈಸಿ ಆಗುತ್ತೆ. ಅಂದರೆ ಬೇಳೆ ಬೇಯಿಸಿದ ನೀರಿರುತ್ತಲ್ಲ, ಅದರಲ್ಲಿ ನಾವು ಸಾಂಬಾರು ಈಸಿಯಾಗಿ ಮಾಡ್ಬೋದು. ಕಾಯಿ ಒಬ್ಬಟ್ಟಿಗಂದರೆ ಸಪ್ರೇಟಾಗಿ ಬೇಳೆನ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಅಂದರೆ ಸಾಂಬಾರಿಗೋಸ್ಕರನೇ ಬೇಳೆ ಬೇಯಿಸ್ಕೋಬೇಕು.
ಹಾಗೆ ಬೇಳೆ ಒಬ್ಬಟ್ಟಿಗೆ ಕಾಯಿ ಹಾಲು ಹಾಕ್ಕೊಂಡು ಊಟ ಮಾಡೋದು ಏನೋ ಒಂಥರ ಚೆನ್ನಾಗಂತ ಅನಿಸುತ್ತೆ. ಇದಕ್ಕೆ ಅಷ್ಟು ಸೂಟ್ ಆಗೋದಿಲ್ಲ. ಇದಕ್ಕೇನಿದ್ರು ತುಪ್ಪ ಹಾಕ್ಕೊಂಡು ತಿನ್ನೋದಷ್ಟೇ. ಆದರೆ ನನ್ನ ಹಸ್ಬೆಂಡ್ಗೆ ಕಾಯಿ ಒಬ್ಬಟ್ಟಂದರೆ ತುಂಬಾ ಇಷ್ಟ. ಹಾಗಾಗಿ ಅವರು ಕೂಡ ತಿಂತಾರೆ ಇಷ್ಟಪಟ್ಟು ಅಂತ ಅಂದ್ಬಿಟ್ಟು ಕಾಯಿ ಒಬ್ಬಟ್ಟೆ ಮಾಡಿದೆ. ಹಾಗೆ ಲಾಸ್ಟಲ್ಲಿ ನಮ್ಮಮ್ಮ ಒಬ್ಬಟ್ಟನ್ನ ನಾನು ತಟ್ಕೊಡ್ತೀನಿ, ಬೀಚಿಗೆ ಹೋಗೋಣ, ಮಕ್ಕಳನ್ನೆಲ್ಲ ಬೇಗ ಬೇಗ ರೆಡಿ ಮಾಡು, ಮಕ್ಕಳನ್ನೆಲ್ಲ ರೆಡಿ ಮಾಡಿ ನೀನು ರೆಡಿ ಆಗೋದಕ್ಕೆ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಅವ್ರು ನಿಂತ್ಕೊಂಡು ಒಬ್ಬಟ್ಟನ್ನ ತಟ್ಕೊಟ್ರು. ಹಾಗೆ ನಮ್ಮ ಅಜ್ಜಿಗೆ ಅಪ್ಪಂಗೆಲ್ಲ ಊಟ ಹಾಕ್ಕೊಟ್ಟೆ ನಾನು ಮಕ್ಕಳಿಗೆ ರೆಡಿ ಮಾಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ಒಬ್ಬಟ್ಟು ತಟ್ಟಿದ್ರು ನಮ್ಮಮ್ಮ. ಹಾಗೆ ಜಾಸ್ತಿ ಏನು ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದ್ದೆ. ಯಾಕೆಂದರೆ ನೆಕ್ಸ್ಟ್ ಡೇ ನಾನು ಕೂಡ ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲ ಊಟ ಮಾಡಿಕೊಂಡು ನಾವು ಕೂಡ ಬೀಚ್ ಕಡೆ ಹೊರಟ್ವಿ. ಎಲ್ಲರನ್ನೂ ಕರ್ಕೊಂಡು ನಾನು ಬಸ್ಸಲ್ಲಿ ಹೊರಟೆ. ನನ್ನ ಹಸ್ಬೆಂಡ್ ಬರಲಿಲ್ಲ, ಅವ್ರಿಗೆ ರಜೆ ಇರಲಿಲ್ಲ. ಹಾಗಾಗಿ ಬೀಚ್ ಹತ್ರ ಹೋಗಿದ ತಕ್ಷಣ ನನ್ನ ಅಜ್ಜಿ ಅಂತೂ ಮೂಗನ್ನ ಮುಚ್ಕೊಂಡ್ಬಿಡ್ತು. ಯಾಕೆಂದರೆ ಅವ್ರಿಗೆ ಈ ಥರ ಸ್ಮೆಲ್ಲೆಲ್ಲ ಇಷ್ಟ ಆಗೋದಿಲ್ಲ. ಹಾಗೆ ಅವರು ಪ್ಯೂರ್ ವೆಜಿಟೇರಿಯನ್, ನಾನ್ ವೆಜ್ಜೆಲ್ಲ ಏನೂ ತಿನ್ನೋದಿಲ್ಲ. ನಾನ್ ವೆಜ್ ಮಾಡಿದ್ರು ಕೂಡ ಆ ಮನೇಲಿ ಬೇರೆ ಏನಾದರೂ ಅಡುಗೆ ಮಾಡಿದರೂ ಕೂಡ ತಿನ್ನೋದಕ್ಕೆ ಒಂಥರ ಅಭ್ಯಂತರ ಮಾಡ್ಕೊತಾರೆ. ಹಾಗೆ ನಮ್ಮಮ್ಮ ಕೂಡ ಮದುವೆಗೆ ಮುಂಚೆ ನಾನ್ ವೆಜ್ಜೆಲ್ಲ ಏನೂ ತಿಂತಾ ಇರಲಿಲ್ಲ, ಮಾಡ್ತಾನೂ ಇರಲಿಲ್ವಂತೆ. ಮದುವೆ ಆದಮೇಲೆ ಕಲ್ತಿದ್ದು. ಅಂದರೆ ನಮ್ಮ ಕಡೆ ಎಲ್ಲ ಇನ್ನೂ ಕೂಡ ತಿನ್ನೋ ಜಾತಿಲಿ ಹುಟ್ಟಿದ್ರು ಕೂಡ ನಾನ್ ವೆಜ್ಜೆಲ್ಲ ಯಾರೂ ತಿನ್ನೋದಿಲ್ಲ, ತುಂಬಾ ಕಡಿಮೆ ನಾನ್ ವೆಜ್ ತಿನ್ನೋದು. ಇವಾಗ ಇವಾಗ ರೂಢಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಹಾಗೆ ಇದು ಮಲ್ಪೆಯಿಂದ ಬೀಚಿಗೆ ಹೋಗೋ ರೋಡಲ್ಲಿ ಬೋಟ್ಗಳು ನಿಂತಿರೋಂಥ ಜಾಗ. ಅಂದರೆ ಫಿಶ್ ಹಿಡಿಯೋಕ್ಕೆಲ್ಲ ಹೋಗ್ತಾರಲ್ಲ ಬೋಟು, ಆ ಬೋಟ್ನ ನಿಲ್ಲಿಸಿರೋಂಥ ಜಾಗ. ಹಾಗೆ ಆ ಫಿಶ್ನ ಇಟ್ಕೊಂಬಂದು ಇದು ಫಿಶ್ ಮಾರ್ಕೆಟ್ ಈ ಕಡೆ ಕಾಣಿಸ್ತಾ ಇರೋದು. ಆ ಫಿಶ್ನ ಮಾರ್ಕೆಟಲ್ಲಿ ಹಾಕ್ತಾರೆ. ಈ ಚಿಲ್ಲರೆ ವ್ಯಾಪಾರಿಗಳು, ಹಾಗೆ ಚಿಕ್ಕ ಚಿಕ್ಕ ಫಿಶ್ ಮಾರ್ಕೆಟ್ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಅಂಥವ್ರು ಅಲ್ಲಿ ಬಂದು ತೊಗೊಂಡೋಗ್ತಾರೆ. ಫಿಶ್ನ ತೊಗೊಂಡೋಗಿ ಅಲ್ಲಿ ಸೇಲ್ ಮಾಡ್ತಾರೆ.
ಹೆಂಗಂತಪ್ಪ ಸ್ಮೆಲ್ಲು?
ಆ
ಹೆಂಗಂತೈತೆ ಸ್ಮೆಲ್ಲು?
ಘಮ ಘಮ ಅನ್ನತ್ತಂತೆ.
ಘಮ ಘಮ.
ಘಮ ಘಮ. ಅಯ್ಯೋ, ನಿನ್ ಮೂಗಿಗಾಲೆ ಇದಾಗ್ಬಿಟ್ಟೈತಲ್ಲ.
ಸೂಪರ್. ಆ ಫಿಶ್ ಮೇಲೆ ಇಸ್ಕೊಂಡ್ ಬಿಟ್ಟೈತೆ ನನಗೆ. ಸುಳ್ಳು ಸುಳ್ಳು ಹೇಳ್ಬೇಡಿ.
ಏ, ಹೋಗೊಂದ್ ರೌಂಡ್ ಹೋಗ್ಬಿಟ್ಟು ಹೋಗು.
ನೀವೇ ಬನ್ನಿ ಸುಮ್ಮನೆ.
ಅದೇನು ನಿನ್ ಸ್ಟೈಲು?
ಸುಮ್ಮನೆ ಸ್ಟೈಲ್ ಮಾಡ್ತಿದ್ದೆ.
ಕಲ್ತ್ಕೊಂಬಿಟ್ಟ ಮೊದಲೇ.
ಅವ್ವ ಅವ್ವ, ಹೆಂಗ್ ಕಾಣಿಸ್ತೀಯ ಪಾಪ ನೀನ್ ಹಂಗ್ ಸ್ಟೈಲ್ ಎಲ್ಲ ಮಾಡಿದ್ರೆ?
ಸುಮ್ಮನೆ ಸ್ಟೈಲ್ ಮಾಡ್ತಾನೆ.
ಹಾ, ಅಲ್ಲಿ ನೋಡಿ ಕಿಸ್ ಮಾಡ್ತೀನಿ.
ಹೆಂಗ್ ಕಾಣಿಸ್ತೀಯ ನೀನು?
ಯಶ್ ಯಶ್ ಥರ.
ಅಲ್ಲ ಇರು, ಇವಾಗ ನೀನ್ ಹಂಗೆಲ್ಲ ಸ್ಟೈಲ್.
ಇವಾಗಿನ ಮಕ್ಕಳೆಲ್ಲ ಎಷ್ಟು ಫಾಸ್ಟಾಗಿರ್ತಾರೆ ಅಂದರೆ ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗಿರಲ್ಲ, ಆವಾಗಲೇ ಅವ್ರಿಗೆ ಹೇರ್ ಸ್ಟೈಲು, ಅವರ ಡ್ರೆಸ್ಸಿಂಗ್ ಸೆನ್ಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮಗೆ ಮೊದಲೆಲ್ಲ ನಮ್ಮ ಅಪ್ಪ ಅಮ್ಮ ಯಾರು ಅವರೇ ಚಾಯ್ಸ್, ಏನು ಬಟ್ಟೆ ಹಾಕ್ತಾರೋ ಅದೇ ನಮಗೆ ಬಟ್ಟೆ. ನಮಗೆ ಆ ಥರ ಇಂಟ್ರೆಸ್ಟು ಇರಲಿಲ್ಲ, ಈ ಥರ ಚಾಯ್ಸ್ ಮಾಡಬೇಕು ಅನ್ನೋ ಬುದ್ಧಿನೂ ಇರಲಿಲ್ಲ. ಅವ್ರೇನು ಬಟ್ಟೆ ಹಾಕ್ತಾರೋ ಅದೇ, ಅವ್ರೇನು ತಕ್ಕೊಡ್ತಾರೆ ಅದೇ. ಇವಾಗಿನ ಮಕ್ಳು ಆ ಥರ ಅಲ್ಲ, ಅವ್ರು ಏನು ಇಷ್ಟಪಟ್ಟು ಕೇಳ್ತಾರೋ ಅದನ್ನೇ ತಕ್ಕೊಟ್ರೆ ಅವರು ಇಷ್ಟಪಟ್ಟು ಹಾಕೋತಾರೆ, ಇಲ್ಲಾಂದರೆ ಹಾಕೊಳ್ಳೋದಿಲ್ಲ ಅಂತ ಹಠ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂಗೆ ನಾವು ಕೂಡ ಚೇಂಜ್ ಆಗ್ತಾ ಇರಬೇಕು. ಹಾಗೆಯೇ ಬೀಚ್ ಹತ್ರ ಹೋದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದೆ. ನಾನು ಬೀಚಲ್ಲಿ ಆಟ ಆಡೋಣ ಅಂತಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ನಾನು ಬೀಚಿಗೆ ಇಳ್ದಿರೋದು.
ಮಲ್ಪೆ ಬಂದಾಗಲಿಂದ ಈ ರೀತಿ ಬೀಚಲ್ಲಿ ಆಡಲೇಬೇಕು ಅಂತ ತುಂಬ ಆಸೆಪಟ್ಟು ಇಳಿದಿದ್ದು ಇದೇ ಫಸ್ಟು. ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿದ್ದೀನಿ, ಬಟ್ ಅಷ್ಟು ಸ್ವಲ್ಪ ದೂರ ಹೋಗಿದ್ದು, ತುಂಬ ದೂರ ಹೋಗಿದ್ದು ಇದೇ ಫಸ್ಟ್. ತುಂಬ ಆಸೆ ಇಟ್ಕೊಂಡು ಹೋದೆ ಬೀಚಲ್ಲಿ ಆಟ ಆಡಬೇಕು ಅಮ್ಮನ ಜೊತೆ ಅಂತ ಅಂದ್ಬಿಟ್ಟು. ಆದರೆ ನನ್ನ ಮಗಳು ನನ್ನ ಕೈ ಬಿಡ್ತಾ ಇರಲಿಲ್ಲ, ನಾನೇ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ಲು. ಅವಳಿಗೆ ನಿದ್ದೆ ಕೂಡ ಬರ್ತಾಯಿತ್ತು. ನಮ್ಮ ಅಜ್ಜಿ ಕರಿತಾಯಿತ್ತು, ಬಾಯಲ್ಲಿ ಕೂರಿಸ್ಕೊಂಡು ಕೂತ್ಕೊಳ್ತೀನಿ ಅಂತಂದ್ಬಿಟ್ಟು. ಅವಳು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಯಾರ ಹತ್ರನೂ ಹೋಗಲ್ಲ ಅವಳು, ಅಮ್ಮ ಅಮ್ಮ ಅಂತಂದ್ಬಿಟ್ಟು. ಯಾವಾಗಲೂ ನಾನೇ ಅವಳ ಕಣ್ಮುಂದೆ ಇರ್ತೀನಲ್ಲ, ಹಾಗಾಗಿ ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದಾಳೆ, ಯಾರ ಹತ್ರನೂ ಹೋಗಲ್ಲ. ಹಾಗೆ ನಾನು ಅವಳನ್ನ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಆದರೆ ಅಲೆ ಬರೋ ಅಂಥ ರಭಸಕ್ಕೆ ನನಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಎಲ್ಲಿ ಅದು ನಮ್ಮನ್ನ ಪುಷ್ ಮಾಡುತ್ತೋ ಬಿದ್ದೋಗ್ಬಿಡ್ತೀವೋ, ಅದರಲ್ಲಿ ಮಗುನೆಲ್ಲಿ ಕೈ ಬಿಡ್ತೀನೋ ಅಂತಂದ್ಬಿಟ್ಟು ಭಯ ಆಯಿತು ನನಗೆ. ಏಕೆಂದರೆ ನನಗೆ ಮೊದಲೇ ನೀರು ಕಂಡ್ರೆ ಭಯ, ಅದರಲ್ಲೂ ನಮ್ಮ ಪಾಪನ ಕರ್ಕೊಂಡು ಹೋಗಿದ್ದೀನಿ ಅಂತಂದ್ಬಿಟ್ಟು. ಅದರಲ್ಲೂ ನನ್ನ ಹಸ್ಬೆಂಡ್ ಇದ್ದಿದ್ದರೆ ನನ್ನ ಹಸ್ಬೆಂಡ್ ಹತ್ರ ಬಿಟ್ಟು ಹೋಗ್ಬೋದಾಗಿತ್ತು, ಅವರು ಬಂದಿರಲಿಲ್ವಲ್ಲ. ಸ್ವಲ್ಪ ಮುಂದೆ ಹೋದೆ, ಅಲೆ ಸ್ವಲ್ಪ ಜೋರಾಗಿ ಬರ್ತಾಯಿತ್ತು. ಸೊ ನಂಗೆ ಭಯ ಆಯಿತು. ನಮ್ಮಮ್ಮನ ಕೈನ ಗಟ್ಟಿಯಾಗಿ ಇಟ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡೆ ಬೀಚಲ್ಲಿ. ಅದಕ್ಕೆ ಜಾಸ್ತಿ ಯಾವುದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತ ಹೇಳೋದು. ತುಂಬ ಆಸೆ ಇಟ್ಕೊಂಡಿದ್ದೆ ಅಮ್ಮ ಬಂದಾಗ ಬೀಚಲ್ಲಿ ಆಟ ಆಡಬೇಕು ಅಂತ ಅಂದ್ಬಿಟ್ಟು. ಆದರೆ ಆಟ ಆಡೋಕ್ಕೆ ಅಷ್ಟು ಆಗಲಿಲ್ಲ ನನಗೆ. ನಮ್ಮ ಅತ್ತೆ ಮತ್ತು ನಮ್ಮೂರವರೆಲ್ಲ ಬಂದಿದ್ರಲ್ಲ, ಅವ್ರು ಬಂದಾಗ ಬೋಟ್ ರೈಡಿಂಗ್ ಎಲ್ಲ ಹೋಗಿದ್ದರು. ಆವಾಗ ನಮ್ಮ ಅತ್ತೆ ನನ್ನ ಕರೆದ್ರು, ಬಾ ಹೋಗೋಣ, ಹೆದ್ರುಕೋಬೇಡ, ಏನಾಗಲ್ಲ, ನಾನು ಇರ್ತೀನಿ ಬಾ ಅಂತಂದ್ಬಿಟ್ಟು. ನಾನು ನೀರಲ್ಲಿ ಹೋಗೋದಕ್ಕೆ ಒಂಥರ ಭಯ, ಮತ್ತು ಜಂಬ ಮಾಡ್ಕೊಂಡು ಹೋಗಲಿಲ್ಲ. ಅವರೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಹೋದರು. ನಾನು ನಮ್ಮಮ್ಮ ಬರ್ತಾರಲ್ಲ ಅವ್ರ ಜೊತೆ ಹೋಗೋಣ ಬಿಡು ಆಯಿತು ಅಂತ ಅಂದ್ಕೊಂಡು ಬಂದೆ. ಆದರೆ ಅವ್ರು ಬಂದಾಗ ಹಿಂಗೆ ನನ್ನ ಮಗಳು ಹಠ ಮಾಡಿದ್ಲು, ಹೋಗೋಕ್ಕಾಗಲಿಲ್ಲ. ಅದರಲ್ಲೂ ನನ್ನ ಮಗನ ಎಳ್ಕೊಂಬಂದು ಬಂದು ಬಂದು ಇಲ್ಲಿ ದಡಕ್ಕೆ ಬಿಡ್ತಾಯಿದ್ದೀನಿ, ಅವನು ಮುಂದೆ ಹೋಗಿ ಹೋಗಿ ಕೂತ್ಕೋತಾ ಇದ್ದ. ನನ್ನ ಮಕ್ಕಳಿಬ್ರಿಗೂ ಬೀಚ್ ಕಂಡ್ರೆ ಅಷ್ಟು ಭಯನೇ ಇಲ್ಲ, ಯಾಕೆಂದರೆ ತುಂಬ ರೂಢಿ ಇದೆಯಲ್ಲ, ಹಾಗಾಗಿ.
ಎಲ್ಲಾದ್ರೂ ಅಳೋದೇನೆ ಚಿನ್ನಿ ನೀನು? ಹಾ, ಎಲ್ಲಾದ್ರೂ ಅಳೋದಾ? ಹಾ, ಬೀಚಲ್ಲಿ ಬಂದಾಗ ಆಡ್ಬೇಕು ತಾನೆ ನೀರಲ್ಲಿ. ಮಮ್ಮ ಆಡೋದ್ ಬೇಡ ನೀರಲ್ಲಿ. ಹಾ ಚಿನ್ನಮ್ಮ, ಮಮ್ಮ ಆಡೋದ್ ಬೇಡ ನೀರಲ್ಲಿ. ನೋಡ್ರಿ ಡ್ಯಾಡ ಬಂತು, ಡ್ಯಾಡ ಹೋಗು ನೀನು, ಡ್ಯಾಡ ಹೋಗ್ತೀಯಾ? ಮನೆಗೆ ಹೋಗ್ತೀಯಾ? ಹಾ, ಅಮ್ಮ ಅಮ್ಮ ಅಮ್ಮ. ಇಲ್ಲ ಬಿಡು, ಆಯ್ತು ಬಿಡೇನೋ. ಚಿನ್ಮರಿ ಖುಷಿ ಆಯ್ತು ನಿಂಗೆ? ಓ ಯಾ ಯಾ ಆಡಲ್ಲ ಚಿನ್ನಿ ನೀನ್ ನೀರಲ್ಲಿ? ನೀರಲ್ಲಿ ಆಡಲ್ವಾ? ಬೇಡ ನಿಂಗೆ ನೀರಲ್ಲಿ ಆಡೋದು? ಏ ಬೇಡ. ನಮ್ ಕೂಸು ನಿದ್ದೆ ಮಾಡ್ತಾ ಇದೆ, ನಾನು ಆಟ ಆಡಕ್ ಆಗ್ತಾ ಇಲ್ಲ.
ನಮ್ಮಮ್ಮ, ನಮ್ಮ ಅಜ್ಜಿಯವರೆಲ್ಲ ಬೀಚಲ್ಲಿ ಚೆನ್ನಾಗಿ ಆಡಿ ಎಂಜಾಯ್ ಮಾಡಿದ್ರು. ಇನ್ನೇನು ಟೈಮ್ ಆಗ್ತಾ ಬಂತು, ಹಾಗಾಗಿ ನಾವು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದ್ವಿ. ಇಂಥ ಟೈಮಲ್ಲಿ ಬೀಚ್ಗೆ ಹೋಗೋಕ್ಕೆ ಖುಷಿ ಆಗುತ್ತೆ. ಅಂದರೆ ಬೀಚನ್ನ ನೋಡೋಕ್ಕೆ ಹೋಗೋರು ಇಂಥ ಟೈಮಲ್ಲಿ ಹೋಗಬೇಕು. ಅಂದರೆ ಸನ್ಸೆಟ್ ಆಗುತ್ತಲ್ಲ, ಅಂಥ ಟೈಮಲ್ಲಿ ಹೋದರೆ ನೋಡೋಕ್ಕೆ ಚೆನ್ನಾಗಂತ ಅನಿಸುತ್ತೆ. ಅದರಲ್ಲೂ ಶ್ರೀರಾಮನ ಪ್ರತಿಮೆನ ಇಲ್ಲಿ ನಿಲ್ಲಿಸಿದ್ರು. ಆ ಕೇಸರಿ ವಸ್ತ್ರ ಧರಿಸಿ ಶ್ರೀರಾಮ ನಿಲ್ಲಿಸಿದ್ರು. ಹಾಗೆ ಸೂರ್ಯ ಕೂಡ ಕೇಸರಿ ಬಣ್ಣದಲ್ಲೇ ಕಾಣ್ತಾಯಿದ್ರು. ಆ ಸಂಜೆ ಟೈಮಲ್ಲಿ ತಂಪಾದ ಗಾಳೀಲಿ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತಾ ಇತ್ತು ನಮಗವತ್ತು. ಹಾಗೆ ನನ್ನ ಮಗ ಕೂಡ ಈ ರೋಪ್ ಆಟ ಆಡಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ನಮ್ಮಮ್ಮ ಕರ್ಕೊಂಡೋಗಿ ಆಟ ಆಡಿಸಿದ್ರು. ಹಾಗೆ ಇಲ್ಲಿ ವಾಲಿಬಾಲ್ ಆಟ ಆಡ್ತಾಯಿದ್ರು. ಬೀಚ್ ಹತ್ರ ಈ ಥರ ಆಟ ಎಲ್ಲ ಆಡೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಗಾಂಧೀಜಿ ಪ್ರತಿಮೆ ಕಾಣ್ತಾ ಇತ್ತಲ್ಲ, ಅಲ್ಲಿ ನಮ್ಮ ಅಜ್ಜಿಯವ್ರನ್ನ ಕೂರಿಸ್ಬಿಟ್ಟು ಸ್ನ್ಯಾಕ್ಸ್ ತೊಗೊಂಡೋಗೋಣ ಅಂತಂದ್ಬಿಟ್ಟು ಬಂದ್ವಿ. ನನ್ನ ಮಕ್ಕಳಂತೂ ಈ ಥರ ಪೊಟ್ಯಾಟೊ ರೋಲ್ ಬೇಕು ಅಂತಂದ್ಬಿಟ್ಟು ಹಠ ಮಾಡ್ತಾಯಿದ್ರು. ನಮ್ಮಮ್ಮ ಅಂತೂ ಮೊಮ್ಮಕ್ಳು ಏನು ಕೇಳ್ತಾರೋ ಅದನ್ನು ಕೊಡಿಸ್ಕೊಂಡು ಹೋಗುತ್ತೆ. ನಾನು ಚುರುಮುರಿನ ಆರ್ಡ್ರ್ ಮಾಡಿದ್ದೆ. ಇಲ್ಲಿ ಮಾಡೋ ಚುರುಮುರಿ ಏನೋ ಒಂಥರ ಸ್ಪೆಷಲಾಗಿ ಅಂತ ಅನಿಸುತ್ತೆ. ಬೆಂಗಳೂರಲ್ಲಿ ಮಾಡೋ ಚುರುಮುರಿಗೂ ಇಲ್ಲಿಗೂ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಬಾಯ್ಲ್ಡ್ ರೈಸ್ ಬರುತ್ತಲ್ಲ, ಅದರಲ್ಲಿ ಪುರಿ ಮಾಡ್ತಾರೆ ಅನಿಸುತ್ತೆ ಇಲ್ಲಿ. ದಪ್ಪ ದಪ್ಪ ಪುರಿ ಇರುತ್ತೆ. ಹಾಗೆ ಇದಕ್ಕೆ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಕಾಲ್ ಮಾಡಿದರು, ನನ್ನ ಕೆಲಸ ಮುಗೀತು, ಇಲ್ಲಿಗೆ ಬನ್ನಿ ಡೈರೆಕ್ಟಾಗಿ, ಒಟ್ಟಿಗೆ ಹೋಗೋಣ ಮನೆಗೆಲ್ಲರೂ ಅಂತಂದ್ಬಿಟ್ಟು. ಹಾಗೆ ಚುರುಮುರಿನ ತೊಗೊಂಡೋಗಿ ನಮ್ಮ ಅಜ್ಜಿಯವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ನಾನು ಕೂಡ ಹೋದೆ. 8:30ವರೆಗೂ ಬಸ್ ಇದೆ ಅಂತ ಹೇಳ್ತಾಯಿದ್ರು. ನಾವು ಹೊರಟಿದ್ದು 8 ಗಂಟೆ ಆಗಿತ್ತು. ಆನಂತರ ಹಸ್ಬೆಂಡ್ ಕಾಲ್ ಮಾಡಿದ್ರಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಆನಂತರ ಅವರು ಐಸ್ ಕ್ರೀಮು ಮತ್ತು ಸ್ಯಾಂಡ್ವಿಚ್ ಎಲ್ಲ ಕೊಡಿಸಿದ್ರು. ಹಾಗೆ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದ.